Jayakirana films ತೂವೊಂದು ಪುನಚಿನ ಮಾತ ತುಳುವೆರೆಗ್ಲ ನಮಸ್ಕಾರ. ಯಾನ್ ವಿಶ್ವನಾಥ್ ಕೋಡಿಕಲ್. ಸುಧಾಕರ್ ಬನ್ನಂಜೆ ಮೆರ್ನ ನಿರ್ದೇಶನದ ತುಳುತ ನೂತ್ತ ನಲ್ಪತ್ತೆನ್ಮನೆ ಸಿನಿಮಾ ಬಿಡುಗಡೆಗೆ ರೆಡಿ ಆತಂಡು. ಈ ಸಿನಿಮಾ ಈ ಸಿನಿಮಾದ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮ ಇನಿ ದೇವದಾಸ್ ಕಾಪಿಕಾಡ್ ಸರ್ ಮಲ್ದೇರು. ಸಿನಿಮಾ ಓ ಪಂದ್ ಕೇಂಡರ ಗಂಟು ಕಲ್ವೇರು ಅಂದ್ ಗಂಟು ಕಲ್ವೇರು ಪನ್ಪಿನ ಸಿನಿಮಾದ ಟ್ರೈಲರ್ ಇನಿ ದೇವದಾಸ್ ಕಾಪಿಕಾಡ್ ಸರ್ ರಿಲೀಸ್ ಮಲ್ದೇರು. ನಿಕ್ಲ ಎದುರು ಆ ಟ್ರೈಲರ್ ಆಯ್ನತ್ ಬೇಗಡ್ ಬರೋದುಂಡು. ಬಲೆ ದೇವದಾಸ್ ಕಾಪಿಕಾಡ್ ಈ ಸಂದರ್ಭ ಎಂಕ್ಲೊಟ್ಟಿಗೆ ಉಲ್ಲೇರು. ಜಯಕಿರಣ ಟಿ ವಿಗೆ ದಾದ ಪನ್ಪೇರು ಬಂದು ಅರಡನೆ ಕೇನ್ಗ. ಸರ್, ಗಂಟು ಕಲ್ವೇರು ಟ್ರೈಲರ್ ತುಯ್ಯಾರು, ಟ್ರೈಲರ್ ಲಾಂಚ್ ಮಲ್ತಾರೆ, ಎಂಚ ಉಂಟು ಸರ್ ಟ್ರೈಲರ್?
ನಮಸ್ಕಾರ ಮಾತಾ ಬಂದಲೆಗ್. Jayakirana paper, Jayakirana films, ಜನ ಜಯಕಿರಣ ನ್ಯೂಸ್ ಓದನ ಪ್ರತಿ ಒಂಜಿ ಜಯಕಿರಣದ ಅಭಿಮಾನಿಲೆಗ್ ಎನ್ನ ನಮಸ್ಕಾರ. ದಯಪಣ್ಣಗ ಪ್ರಕಾಶ್ ಅಣ್ಣೆ ಯಾನ್ ಪೂರ ಎಂಕ್ಲು ಪೂರ ಒಟ್ಟುಗಿತ್ತಿನಾಕ್ಲು. ಅಂಚೆ ಅದು ಜಯಕಿರಣ ಪಂಡಿಗುಡ್ಲ ಒಂಜಿ ಆತ್ಮೀಯ ಸಂಬಂಧ ಉಂಡು. ಇನಿ ಸುಧಾಕರ್ ಬನ್ನಂಜೆ ಮೇರು ಬಾರಿ ಪ್ರೀತಿ ಮಲ್ತಿನ ಒಂದು ಸಿನಿಮಾ ಗಂಟೆ ಕಾಳುವೇರು ತುಯೆ ಆಯ್ತಾ ಟ್ರೈಲರ್ ತುಯೆ ಎಂಕ್ ಮಸ್ತ್ ಇಷ್ಟ ಅಂಡ್. ಒಂದು ರಡ್ಡ್ ಮೂಜಿ ವರ್ಷ ದುಂಬು ಮಲ್ತಿನ ಮುರಾಣಿ ಮಲ್ತಿನ ಸಿನಿಮಾ ನಂದು ಎಂಕ್ ಅಂಚೆ ಡೌಟ್ ಆಂಡ್. ಮುರಾಣಿ ಮುರಾಣಿ ಮಲ್ತಿನ ಸಿನಿಮಾದಲ್ಲ ಕೊಂಡು ಪಾಪ ಅರೆಗ್ ಕೊರೋನಾದ ಟೈಮ್ ಅವು ರಿಲೀಸ್ ಮಲ್ಪೆರೆ ಒಂಚೂರು ಬಂಗಾಂಡ್. ಇತ್ತೆ ರಿಲೀಸ್ ಮಲ್ದೇರು ಬಂದಲೆ ಆಯ್ತಾ ಟ್ರೈಲರ್ ಯಾನ್ ರಿಲೀಸ್ ಮಲ್ತೆ. ಎಂಕ್ ಒಂದು ಫ್ರೆಶ್ ತೋಜುಂಡು ಕತೆ, ಒಂಜಿ ನಮೂನೆ ಒಂಜಿ ಫ್ರೆಶ್. ಬೊಕ್ಕ ಕಲಾವಿದರಂತೂ ಏಕ್ದಮ್ ಫ್ರೆಶ್ ಉಲ್ಲೆರ್. ಅಪಗ ಅಕ್ಲೆಗ್ ಆತ ನಿದ್ರೆಗಜ್ಜೆರ್ ತಿಕ್ಕಿದ್ದು ಜಿತ್ತೆ ಕಂಡಪಟ್ಟೆ ನಿದ್ರೆಗಜ್ಜೆರ್ದು ಪ್ರತಿ ಸಿನಿಮಾಡ್ಲ ಒಂಚೂರು ಕಣ್ಣು ಬರ ಎಲ್ಲೆಲ್ಲಿಯ ತೋಜುಂಡು. ಮೂಲು ಗಂಟು ಕಲ್ವೆರಡು ಫ್ರೆಶ್ ಉಲ್ಲೇರು, ಅವು ಫ್ರಿಜ್ ಇತ್ತಿಲೆಕ ಉಲ್ಲೇರು. ನವೀನ್ ಪಾಟೀಲ್ ಆವಡ್, ಅರವಿಂದ್ ಬೋಳಾರ್ ಆವಡ್, ಬೊಕ್ಕ ಭೋಜರಾಜ ಆವಡ್, ಪ್ರ ಪ್ರತಿಯೊರಿಲ ಎಂಕ್ ಅವು ಭಾರಿ ಇಷ್ಟ ಆಂಡ್ ಅವು. ಶೇ ಮುಕ್ಲು ಇತ್ತೆಲ್ಲ ಅಂಚನೆ ಪಜ್ಜಿ ಪಜ್ಜಿ ಇತ್ತಿದ್ದೇರು ನೆಡ್ಡೆ ಇತ್ತು ನಂದಾಂಡ್ ಎಂಕ್. ಸಿನಿಮಾ ಹೊಸ ಹೊಸ ಒಂಜಿ ಜವನೆರೆನ್ ನೆಕ್ ಅವಕಾಶ ಕೊಡ್ತೇರು ಸುಧಾಕರಣ್ಣೆ. ಆರ್ ದುಂಬುಲ ಅಂಚನೆ ನಾಟಕಡ್ಲ ಅಂಚನೆ ಹೊಸ ಕಲಾವಿದರಿಗೆ ಮಸ್ತ್ ಅವಕಾಶ ಕೊಡ್ತಿನ ಒಂಜಿ ನಿರ್ದೇಶಕೆ. ಬೊಕ್ಕ ಬಾರಿ ಎಕ್ಸ್ಪೀರಿಯನ್ಸ್ ನಿರ್ದೇಶಕ ಗೊತ್ತಾಪುಂಡು ನಂಗೆ. ಆಯ್ತಾ ಶಾರ್ಟ್ಸ್ ಆಯ್ತಾ ಪ್ರತಿಯೊಂಜಿ ತೂನಕಲ ಎಂಕ್ ಬಾರಿ ಇಷ್ಟ ಆಂಡ್ ಬಂದಲೆ ಮಾತೆರ್ಲ ತೂಲೆ. ಜಯಕಿರಣ ಫಿಲ್ಮ್ಸ್ ಇತ್ತೆ ಒಂಜಿ ಪೊಸತ್ತು ಒಂಜಿ ಚಾನಲ್ ಸ್ಟಾರ್ಟ್ ಆದ್ ಮಸ್ತ್ ಸಮಯ ಆಂಡ್. ಬಟ್ ಇತ್ತೆ ವಿಶ್ವನಾಥ್ ಐತ ಒಟ್ಟುಗು ಐತ ಪಿರವುಡುಲ್ಲೆರ್. ಆರ್ ಬಾರಿ ಸಿನಿಮಾದ ಬಗ್ಗೆ ಒಂಜಿ ತೆರಿದಿನ ವ್ಯಕ್ತಿ, ಅರ್ನಲ ಚಾನಲ್ ಇತ್ತಂಡು. ಅಂಚ ಅದು ಈ ಜಯಕಿರಣ ಫಿಲ್ಮ್ಸ್ ನಿಕ್ಲೆಗ್ ಮಸ್ತ್ ಉಪಕಾರ ಉಂಡು ಸಿನಿಮಾ ಮಲ್ಪುನ. ಎಂಕಲ್ಲ ಯಾನ್ಲ ಎನ್ಮ ಒರಂಬ ಸಿನಿಮಾ ಮಲ್ತದೆ, ಪ್ರೊಡ್ಯೂಸ್ ಮಲ್ದೆ, ನಿರ್ದೇಶನ ಮಲ್ದೆ. ಅಂಚ ಅದು ಐತ ಬಂಗ ಎಂಕ್ಲೆ ಗೊತ್ತುಪ್ಪುಂಡು. ಐಕ್ ಪ್ರಮೋಷನ್ಗಂತೂ ಜಯಕಿರಣ ಫಿಲ್ಮ್ಸ್ ಚಾನಲ್ ನಿಕ್ಲು ಖಂಡಿತವಾದ್ಲ ನಿಕ್ಲೆ ಮಸ್ತ್ ಯೂಸ್ ಆಪುಂಡು. ಇಲ್ಲಿಲ್ಲಡೆ ಮುಟ್ಟಾವನ ಬೇಲೆನ್ ವಿಶ್ವನಾಥ್ ಮಲ್ಪೇರು ಖಂಡಿತ. ಜನಕ್ಕಲು ಬರ್ಪಲೆಕ್ಕ ಈರ್ ಮಲ್ಪೊಡು. ಅವೇ ಅವೇ ಹಾಂ ಖಂಡಿತ.
ಎಂಕ್ಲೆ ಜವಾಬ್ದಾರಿ ಉಂಡಿತ್ತು.
ಗಂಟು ಕಲ್ವೇರ್ಲ ಆಯ್ತಾ ನಾನು ಕಂಡುನಾಥ್ ಗಂಟು ಕಲ್ವೇರು ಜನಕ್ಲೇನ ಅಂದ ಜನಕ್ಲೇನು ತರ್ಪವನ ಫುಲ್ ಜವಾಬ್ದಾರಿ ವಿಶ್ವನಾಥ್ ಅನ್ನಗೊಂಡು.
ಗಂಟು ಕಲ್ವೇರ್ದಲ್ಲ ಜವಾಬ್ದಾರಿ ಎಂಕ್ಲೇನ ಮಿತ್ತೆ ಉಂಟು. ಜನ ಜನಕ್ಲೇನು ಥಿಯೇಟರ್ ಲೇತ
ಅಂಚಿನ ಎಂಕಲ್ನ ಜಯಕಿರಣ್ ಫಿಲ್ಮ್ಸ್ದ ಅವು ಎಂಕಲ್ನೇ ಒಂಜಿ ಗ್ರೂಪ್ ಅವು. ಅಂಚ ಅದು ಮಾತಿರ್ಲ ನೆಕ್ ಸಪೋರ್ಟ್ ಮಲ್ಪಲೆ, ಈ ಸಿನಿಮಾನು ಗೆಂದಾಲೆ. ನಮಸ್ಕಾರ.
Thank you master.